ಭಾಳ ತೊಂದರೆ ಅದ ರೋಡ್ದಿಂದ.
ಆಕ್ಸಿಡೆಂಟ್ ಫುಲ್ ಆಗ್ತದೆ.
ಫುಲ್ ಆಕ್ಸಿಡೆಂಟ್ ರೀ. ವಾರನಾಗ ಎರಡು ಮೂರು ಆಕ್ಸಿಡೆಂಟ್. ಆ ಬೌಂಡ್ರಿ ಬಿಟ್ರೆ ಚಡಚಣ ತನ ರೀ, ವಾರನಾಗ ಎರಡು ಮೂರು ಆಕ್ಸಿಡೆಂಟ್.
ಚಂದ ಮಾಡಿದೆ. ಮನೆ ದಿವಸ ರೀ ನಮ್ಮ ತಂಗಿ ಆಪ್ರೇಷನ್ ಐತ್ರಿ. ಅದು ಗಚ್ಕ್ಯಾಗ ಹೋಗೊಳಂಗೆ ರೀ ಕೂಸು ಫೇಲ್ ಐತ್ರಿ. ಹೆಂಗೆ ಮಾಡಿದ್ರಿ ಸರ್? ಇಂಥ ರಸ್ತೆ ಅದ್ರಿ. ಅಂಥ ಮಂತ್ರಿಗಳಿಗೆ ಇಂಥ ರಸ್ತೆ ಟ್ಯಾಕ್ಟರ್ದಾಗ ಕುಂಡ್ಸ್ಕೊಂಡು ತರ್ಬೇಕು ರೀ ಸರ್. ಅಂಥ ಪರಿಸ್ಥಿತಿ ಐತ್ರಿ. ಈ ರಸ್ತೆ ಯಾರು ಮಾಡ್ತಾ ಇಲ್ಲ ಸರ್.
ನೀವು ನೋಡ್ತಾ ಇದ್ರ Gadinadu News 1st, ನಾನು ರಮೇಶ್. ವೀಕ್ಷಕರೇ, ಇವತ್ತು ನಾವು ಆ, Gadinadu News 1st ಮತ್ತೊಂದು ವಿಷಯ ಇರುತ್ತೆ, ಅಲ್ಲಿ Gadinadu News 1st ಇರುತ್ತೆ. ಸೊ ಇವತ್ತು ನಾವು ಒಂದು ಆ, ರಸ್ತೆ ಬಗ್ಗೆ ಸುದ್ದಿಯನ್ನು ಮಾಡ್ಲಿಕ್ಕೆ ಬಂದಿದ್ದೀವಿ. ಒಂದ್ ಕಡೆ ಮಹಾರಾಷ್ಟ್ರ, ಇನ್ನೊಂದು ಕಡೆ ಕರ್ನಾಟಕ. ಈ ಎರಡೂ ಸೀಮೆಗಳಲ್ಲಿ ಒಂದು ಆ, ರಸ್ತೆನ ನಾವು ಕಾಣಬಹುದಾಗಿದೆ ಇಲ್ಲಿ. ಆ, ಅಂದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ಗಾಡಿಗಳು ಕೂಡ ಸರಿಯಾಗಿ ಹೋಗ್ತಾ ಇಲ್ಲ. ಎಲ್ಲಿ ನೋಡಿದ್ರು ಕೂಡ ಇಲ್ಲಿ ಖಡ್ಡಗಳು, ದೊಡ್ಡ ದೊಡ್ಡ ಖಡ್ಡಗಳು ಬಿದ್ದಿವೆ. ಇವು ಒಂದಲ್ಲ ಒಂದ್ ಎರಡು ವರ್ಷದಿಂದ ನೋಡ್ತಾ ಇದ್ದೀವಿ, ಇದು ಇದೇ ಸೇಮ್ ಆಗ್ತಾ ಇದೆ. ಇಲ್ಲಿ ಓಡಾಡುವಂತಹ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಸರಿಯಾಗಿ ವಾಹನಗಳನ್ನ ಚಲಾವಣೆ ಮಾಡಬೇಕು ಅಂತಂದ್ರೆ ದೊಡ್ಡ ಪ್ರಶ್ನೆ ಆಗಿದೆ. ಒಂದ್ ಕಡೆ ತಾವು ಕಾಣ್ಬೋದು ಇಲ್ಲಿ ಆ, ಬಸ್ಸಿನವರು ಕೂಡ ನಮ್ಮ ಕ್ಯಾಮ್ರಾನ ನೋಡಿ ತಡೆದ್ರು, ಸರ್ ಒಳ್ಳೆ ಕೆಲಸ ಮಾಡ್ತಾ ಇದ್ರ, ನಾವು ಸ್ವಲ್ಪ ನಮ್ಮ ಅನಿಸಿಕೆನ ಹಂಚ್ಕೊಳ್ತೀವಿ ಅಂತ. ಅವರು ಬಸ್ಸಿನ ಡ್ರೈವರ್ ಕೂಡ ಇಲ್ಲಿ ಬಂದಿದ್ದಾರೆ. ಸೊ ಅವರ ಒಂದು ಮೊಟ್ಟ ಮೊದಲನೇದಾಗಿ ಅವರ ಅನಿಸಿಕೆಯನ್ನು ಹಂಚ್ಕೊಳ್ಳೋಣ. ಸರ್, तुमचं नाव?
हनुमंत मुंजे.
आता बस कुठून आलं सर हे?
चडचणमधून आले.
रोज तुम्ही अ, ह्याच रस्त्यानं जाताय?
याच रस्त्याच्या अजून मोठमोठे खड्डे पडले, ते आज जायला अडचण येते, पाटा तुटते, गाडीचं नुकसान होते.
सर, हा जो महाराष्ट्र बाउंड्रीतून कर्नाटकामध्ये जवळजवळ एक चार ते पाच किलोमीटर आहे, मग हा जो पाच किलोमीटर तुम्हाला येणे जाण्यासाठी किती वेळ लागते?
पाच किलोमीटर आहे. एक एक तास लागतो एवढ्यात पाच किलोमीटरमध्ये.
बरोबर एक तास.
हां.
ಅದು ಎರಡು ವರ್ಷದಿಂದ ನಾವು ಹಿಂಗೆ ನೋಡ್ಕೊತಿದ್ದೇವು. ನಾವು ಬೌಂಡ್ರಿ ಒಳಗೆ ಅದೇವು ರೀ ಕರ್ನಾಟಕದವರು. ಅದ್ರಲ್ಲಿ ಆಕ್ಸಿಡೆಂಟ್ ಭಾಳ ಇದು ನಡ್ದಾವೆ ಏನು ರೀ. ಅದ್ರದಿಂದ ರೋಡ್ ಜಲ್ದಿ ಆಗ್ಬೇಕು ಅಷ್ಟೇ ರೀ. ಭಾಳ ತೊಂದರೆ ಅದ ರೋಡ್ದಿಂದ.
ಆಕ್ಸಿಡೆಂಟ್ ಫುಲ್ ಆಗ್ತದೆ.
ಫುಲ್ ಆಕ್ಸಿಡೆಂಟ್ ರೀ. ವಾರನಾಗ ಎರಡು ಮೂರು ಆಕ್ಸಿಡೆಂಟ್. ಆ ಬೌಂಡ್ರಿ ಬಿಟ್ರೆ ಚಡಚಣ ತನ ರೀ, ವಾರನಾಗ ಎರಡು ಮೂರು ಆಕ್ಸಿಡೆಂಟ್. ಜೀವ ಹೋಗ್ತಾವೆ, ಕಾಲು ಮುರ್ಕೋತಾರ, ಭಾಳ ಅಂದ್ರೆ ಭಾಳ ಆಗ್ತಾವೆ ರೀ. ಅದರಿಂದ ಒಟ್ಟು ರೋಡ್ ಚಲೋ ಆಗ್ಬೇಕು ರೀ ಅಷ್ಟೇ ರೀ.
ಓಕೆ.
ಸುಮಾರು ಐದು ವರ್ಷದಿಂದ ನೋಡ್ತಾ ಇದ್ದೇವೆ ರೀ. ಇದು ರಸ್ತೆ ಸರಿ ಇಲ್ಲ, ಮಾಡ್ತೀನಿ ಅಂತೇವ್ರಿ, ಬರ್ತಾರೆ ಎಲ್ಲರೂ ಬರ್ತಾರೆ, ಎಲ್ಲರೂ ಇದು ಹೇಳ್ತಾರೆ, ಶಿವಸೇನೆ ಕೊಡ್ತಾರೆ ಒಟ್ಟು ರೀ. ಒಟ್ಟು ಮಾಡ್ತಾ ಇಲ್ಲ ರೀ ಯಾರು ರೀ. ಇದು ಮೊನ್ನೆಯವರು ಬಂದಿರ್ರಿ, ಬರೋಣ ನಾವು ಎಂಟು ದಿನದಾಗ ನಿಮ್ಗೆ ಏನಾರ ಮಾಡಿ ಮಾಡಿ ಕೊಡ್ತೀವಿ, ನಮಗೆ ಮತ ಹಾಕ್ರಿ, ಅದು ಹಾಕ್ರಿ, ಏನೇನೋ ಆತಾರ ರೀ. ಆಯ್ತು ಮಾಡ್ತೇವ್ರಿ ಅಂತಂದು ನಾವೆಲ್ಲ ಓಟು ಹೋಗ್ದೆವು, ಎಲ್ಲ ಹೋಗ್ದೆವು, ಎಲ್ಲ ಥರ ಮಾಡಿದೆವು ರೀ. ಯಾರೂ ಅನುಕೂಲ ಮಾಡ್ತಾಯಿಲ್ಲ. ಈಗ ನೋಡಿರಿ, ಇವು ಮಹಾರಾಷ್ಟ್ರ ಸರ್ಕಾರ ಎಷ್ಟು ಚಂದ ಮಾಡಿದೆ. ಮನೆ ದಿವಸ ರೀ ನಮ್ಮ ತಂಗಿ ಆಪ್ರೇಷನ್ ಐತ್ರಿ.
ಅದು ಗಚ್ಕ್ಯಾಗ ಹೋಗೊಳಂಗೆ ರೀ ಕೂಸ್ ಫೇಲ್ ಐತ್ರಿ. ಹೆಂಗೆ ಮಾಡಿದ್ರಿ ಸರ್? ಇಂಥ ರಸ್ತೆ ಅದ್ರಿ. ಅಂಥ ಮಂತ್ರಿಗಳಿಗೆ ಇಂಥ ರಸ್ತೆ ಟ್ಯಾಕ್ಟರ್ದಾಗ ಕುಂಡ್ಸ್ಕೊಂಡು ತರ್ಬೇಕು ರೀ ಸರ್. ಅಂಥ ಪರಿಸ್ಥಿತಿ ಐತ್ರಿ. ಈ ರಸ್ತೆ ಯಾರು ಮಾಡ್ತಾ ಇಲ್ಲ ಸರ್.
ಅವರಿಗೆ ಟ್ರ್ಯಾಕ್ಟರ್ದಾಗ ಕೂಡ್ಸ್ಕೊಂಡು ಬಂದ್ರೆ ಅವಾಗ ತಿಳಿಯೋದು, ಇಲ್ಲ ತಿಳಿಯಂಗಿಲ್ಲ.
ಹಾಂ ರೀ. ಅದಕ್ಕೆ ದಯವಿಟ್ಟು ನಿಮಗೆ ಎಲ್ಲ ಕೈ ಮುಗ್ದು ಹೇಳ್ತೀನಿ ಸರ್, ಇದು ರಸ್ತೆ ಆಗ್ಬೇಕ್ರಿ ಸರ್.
ಈಗ ಡಿಲಿವರಿ ಪೇಷಂಟ್ ಸಾಂಗ್ಲಿಗೆ ಹೆಚ್ಚಾನೆಚ್ಚು ನಮ್ದು ಎಲ್ಲ ಪ್ರಯಾಣ ಇರ್ತದೆ ರೀ
ಇದಿಟ್ಟೆ ನಮ್ಮದು.
ಸರ್. ಭಯಂಕರ ತ್ರಾಸ ಆಗ್ತಾ ಇದೆ ರೋಡಲ್ಲಿ. ರೋಡ್ದಾಗ ಖಡ್ಡ, ಖಡ್ಡದಾಗ ರೋಡ್ ಗೊತ್ತಾಗತ್ತೆ ಸರ್, ಆಗ್ತಾ ಇಲ್ಲ. ಮಳೆ ಆಯ್ತಂದ್ರೆ ಖಡ್ಡದಾಗ ಫುಲ್ ಲೆವೆಲ್ ಆಗ್ಬಿಡ್ತದೆ ಸರ್. ಮ ಇದು ನೀರೆಲ್ಲ ಖಡ್ಡದಾಗ ನಾವು ಎರಡು ಮೂರು ಸಲ ಸ್ಕಿಡ್ಡಾಗಿ ಬಿದ್ದಿದ್ದೇವೆ ಸರ್ ಇಲ್ಲಿ ಈ ರೋಡಲ್ಲಿ. ಯಾರು ಏನೋ ನೋಡ್ತಾ ಇಲ್ಲ, ಏನಿಲ್ಲ. ಮತ್ತೆ ಹೆಂಗೆ ಮಾಡೋದು ಸರ್ ಹೇಳಿ?
ಆದಷ್ಟು ಬೇಗ ಇದರ ಕಾಮಗಾರಿ ಆಗಬೇಕು ಅಂತ ನೀವು ಹೇಳ್ತೀರಿ.
ಆಗ್ಬೇಕು ಸರ್, ಇದು ಆಗ್ಬೇಕು ಸರ್. ದಿನನಿತ್ಯ ನಾವು ನ ಓಡಾಡೋ ರೋಡ್ ಇದು. ನಾವು ಎಲ್ಲ ಜೊತೆಗೆಲ್ಲ ಹೋಗ್ತಾ ಇರ್ತೀವಿ, ಬರ್ತೀವಿ
ಎಷ್ಟು ತಿಂಗಳುಗಳಿಂದ ಆಗಿದೆ ರೀ ಹಿಂಗೆ ರಸ್ತೆ ಇದು?
ಸರ್. ಸುಮಾರು ಒಂದು ವರ್ಷ, ಒಂದು ವರ್ಷಕ್ಕಿಂತ ಹೆಚ್ಚಿಗೆ ಐತೆ ಸರ್. ಹಾಂ, ನಾಲ್ಕು ವರ್ಷ ಸರ್. ಹಿಂಗೆ ಯಾರು ನೋಡ್ತಾನೆ ಇಲ್ಲ ಈ ರೋಡಿಗೆ, ಯಾರು ಬರ್ತಾನೆ ಇಲ್ಲ ಈ ರೋಡಿಗೆ ಯಾರು. ಹಿಂಗಿದೆ ನೋಡಿ ಸರ್.
ಗದಗ ದೋಣ ಸಾಹೇಬ್ರ ಕಡೆ ಹೋಗಿ ಬಂದಿದ್ದೇವೆ.
ಈ ಕಡೆ ಎಲ್ಲ ಹೋಗಿ ಬಂದೇವು ಸರ್, ಬಟ್ ಯಾರು ಏನೋ ಕೇರ್ ಕೇರ್ಲೆಸ್ ಆಗಿಬಿಟ್ಟಿದೆ ಸರ್ ಇದು ರೋಡ್. ಯಾರು ಏನೋ ಇಲ್ಲ ರೋಡಾಗೆ.
ಇದು ನಾವು ದಿನ ಈ ರೋಡಿಗೆ ದಿನ ನಾವು ವೆಟರ್ನರಿ ಡಾಕ್ಟರ್ ಇದ್ದೇನೆ ರೀ. ದಿನ ಈ ರೋಡಿಗೆ ನಾ ಐದೇ ಕಿಲೋಮೀಟ್ರ್ ಆದ ಇದು ಶಂಬರ್ ಕಿಲೋಮೀಟ್ರ್ ಹೋದಂಗೆ ಆಗ್ತದೆ ರೀ ನಮ್ಮ ಅಂಥ ಇದು ರೋಡ್ ಆಗ್ಯದ. ಇದು ದುರ್ಲಕ್ಷ್ಯ ಮಾಡ್ಲತ್ತದ ಸರ್ಕಾರ, ಕರ್ನಾಟಕ ಸರ್ಕಾರ. ಇದು ಮಹಾರಾಷ್ಟ್ರ ಸರ್ಕಾರ ಹೆಂಗೆ ರೋಡ್ ಮಾಡ್ಯದ ಆ ಆ ಪರಿ ಈ ರೋಡ್ ಮಾಡಬೇಕು. ಡಬಲ್ ರೋಡ್ ಆಗ್ಬೇಕ್ರಿ ಇದು. ಉದ್ಯೋಗ ದಂಧೆ ಎಲ್ಲ ಕರ್ನಾಟಕದ ನಮ್ಮ ಮಹಾರಾಷ್ಟ್ರದ್ದು ದಿನ ಒಳ್ಳೆ ರೀತಿ ಸಂಬಂಧ ಐತ್ರಿ. ಅದ್ರ ಕಾಲಾಗ ಈ ರೋಡ್ ಬೇಗನೆ ಲೌಕರ್ ಆಗ್ಬೇಕಾಗಿ ಕರ್ನಾಟಕ ಸರ್ಕಾರಕ್ಕೆ ನಮ್ಮ ವಿನಂತಿ ಅದು.
ಒಂದ್ ಕಡೆ ಉಮದಿ ಮಹಾರಾಷ್ಟ್ರ, ಇನ್ನೊಂದ್ ಕಡೆ ಚಡಚಣ. ಆದ್ರೆ ನೀವು ಹೇಳೋ ಪ್ರಕಾರ ಇಲ್ಲಿಂದ ಜನ ಆ ಕಡೆ ಹೋಗ್ತಾರೆ, ಆ ಕಡೆ ಜನ ಈ ಕಡೆ ಬರ್ತಾರೆ. ಹಿಂಗಾಗಿ ರಸ್ತಾದ ಬಹಳ ಒಂದು ಲಿಂಕ್ ಇಂಪಾರ್ಟೆಂಟ್ ಐತೆ ಅಂತ ನೀವು ಹೇಳ್ತೀರಿ.
ಹಾಂ ಹೌದು ರೀ, ಇಂಪಾರ್ಟೆಂಟ್ ಇದೆ ರೀ. ಯಾವ ಉದ್ಯೋಗ ದಂಧೆ ಅದು ಯಾವ ಇದು A P M C market ಅಲ್ರಿ, ಎಲ್ಲ ನಮ್ಮ ಮಹಾರಾಷ್ಟ್ರ ಸರ್ಕಾರದ್ದು, ಮಹಾರಾಷ್ಟ್ರದ ಏನೋ ನಮ್ಮ ಬೆಳೆ ಐತಿ ಇಲ್ಲಿ ಬಂದು ಮಾರ್ತಾರೆ ಅದು. ಆಯ್ತಾ, ಇದು ರೋಡ್ ಸರಿಯಾಗಿ ಅವರು ಸುತ್ತ ಹಾಕಿ ದೇವ್ರ ನಿಂಬರಿ ಮಾರ್ಗಿ ಚಡ್ಚನ್ಗೆ ಹೋಗ್ಬೇಕಾಗ್ತದೆ ರೀ. ಇದೇ ನಮ್ದು ಬೇಡಿಕೆ ಅದ ರೀ.
ಬಗ್ಗೆ
ನಡಿಲಿಕ್ಕೆ ಕಟ್ಟಿ ಅಲ್ರಿ ಇದು, ಏನು ನಡಿಲಿಕ್ಕಿಂತ ಅದಕ್ಕೆ ನೀವು ಆಯ್ತು ಬೇರೆ ಹೇಳಿದ್ರಿ, ಅದನ್ನು ಹೋಗ್ಲಿಕ್ಕೆ ಬರ್ಲಾಗ್ಯದ. ಈ ಗುಡ್ಡಾಪುರ ರಸ್ತೆ ಅದ, ಹೋಗ್ಲಿಕ್ಕೆ ಬರಲ್ದು ಏನೂ ಇಲ್ಲ ರೀ. ದೇವಸ್ಥಾನ ದೊಡ್ಡ ದೇವಸ್ಥಾನ ಗುಡ್ಡಾಪುರ ಅದ, ಹೋಗ್ಲಿಕ್ಕೆ ಬರ್ಲಾಗ್ಯದ. ಭಾಳ ದಿವಸ ಐತೆ ಹೇಳಕತ್ತೀವಿ, ಆಗ್ಲಿಕ್ಕೆ ತಯಾರಿಲ್ಲ ರೀ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ತಾವು ದಯಮಾಡಿ ಆದಷ್ಟು ಜಲ್ದಿ ಚಲೋ ಮಾಡಿದ್ರಪ್ಪ ಟೀಕ್ ಆಗ್ತದೆ ರೀ.
ಅಲ್ಲ ಸರ್, ಯಾವ ಕಾರಣಕ್ಕೋಸ್ಕರ ನೆಗ್ಲೆಕ್ಟ್ ಆಗ್ತಾ ಇದೆ? ಯಾಕಂದ್ರೆ ಬಹಳ ಒಂದು ಒಂದು ವರ್ಷ ದೀಡ್ ವರ್ಷ ಆಯ್ತು ನಾವು ನೋಡ್ತಾ ಇದೀವಿ ಇಲ್ಲಿ ಜನಸಾಮಾನ್ಯರು ಸಾಕಷ್ಟು ತೊಂದರೆ ಆಗ್ತಾ ಇದೆ ಇದರಿಂದ. ಏನ್ ಹೇಳ್ತೀರಿ ಸರ್? ಯಾಕಂದ್ರೆ ಈ ಈ ರಸ್ತೆಯಿಂದ ಯಾರಾದ್ರೂ ಮಹಿಳೆಯರು ಹೋಗ್ತಾ ಇದ್ರೆ ಎಲ್ಲೊಂದ್ ಕಡೆ ರ- ದಾರಿಯಲ್ಲೇ ಡೆಲಿವರಿ ಆಗ್ತೇನೋ ಅನ್ನೋ ಆ ಥರ ಆಗ್ಬಿಟ್ಟಿದೆ ಇಲ್ಲಿ.
ಹೌದು ಸರ್, ಹೌದು ಸರ್. ದಾರಿಯಲ್ಲಿ ಯಾಕ್ರಿ ಪೂರ್ತಿ ದೊಡ್ಡ ದೊಡ್ಡ ಖಡ್ಡ ಅವ್ರಿ ಸರ್.
ಹ್ಮ್
ಅವು ದೊಡ್ಡ ದೊಡ್ಡ ಖಡ್ಡ ಇರೋದ್ರಿಂದ ಗಾಡಿಗಳು ಹೋಗಂಗಿಲ್ಲ. ಗಾಡಿಗಳೆಲ್ಲ ಈ ಎಷ್ಟು ದಿನ ಆಯ್ತು ನಾವು ಈಗ ಹೊಂಟಿಗೆ ನೋಡಿರಿ, ಗುಡ್ಡಾಪುರಕ್ಕೆ ಹೊಂಟಿದ್ದೆವು, ಅಲ್ಲಿ ಹೋಗ್ಲಿಕ್ಕೆ ತಯಾರಿಲ್ಲ ಗಾಡಿನೇ ರೀ.
ಓಕೆ.
ಹಾಂ ಹಾಂ ರೀ.
ಚಡಚಣ ಬಿಟ್ಟು ಅರ್ಧ ತಾಸು ಐತ್ರಿ, ಮೂರು ಕಿಲೋಮೀಟ್ರ್ ಬಂದೇವು ಈಗ.
ಅದಕ್ಕೆ ತಾವು ಆದಷ್ಟು ಜರ ಕೇರ್ ತೊಗೊಂಡು ಜಲ್ದಿ ಮಾಡಿದ್ರೆ ಚಲೋ ರೀ.
ವೀಕ್ಷಕರೇ, ಕೇಳಿದ್ರಲ್ಲ, ಇದಾಗಿತ್ತು ಇಲ್ಲಿ ಓಡಾಡುವಂತಹ ಒಬ್ಬ ಜನಸಾಮಾನ್ಯರ ಮಾತು. ಬರೀ ಓಟ್ ಕೇಳಕ್ ಮಾತ್ರ ಬರ್ತಾರೆ, ಆದರೆ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ರಾಜಕಾರಣಿಗಳು ಬಹಳ ಕಡಿಮೆ ಅನ್ನೋ ಒಂದು ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಈ ಈ ಕಡೆ ಒಂದ್ ಕಡೆ ಮಹಾರಾಷ್ಟ್ರ, ಈ ಕಡೆ ಕರ್ನಾಟಕ, ಆದ್ರೂ ಕೂಡ ಮಹಾರಾಷ್ಟ್ರ ಕರ್ನಾಟಕದಲ್ಲಿ ಜನ ಕನ್ನಡ ಭಾಷೆ ಯಾವ ರೀತಿ ಮಾತಾಡ್ತಾರೆ, ಪಲ್ ಪ್ರತಿಯೊಂದು ಇಲ್ಲಿ ವ್ಯವಹಾರಗಳಾಗಿರ್ಬೋದು, ಎಲ್ಲ ಆಗಿರ್ಬೋದು, ಇಲ್ಲಿ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಎಲ್ಲ ಜೊತೆಗೂಡಿನೇ ಇರೋದು. ಒಂದ್ ಕಡೆ ಮಹಾರಾಷ್ಟ್ರದ ರಸ್ತೆ ಚೆನ್ನಾಗಿದೆ, ಆದ್ರೆ ಇಲ್ಲಿ ಮಹಾರಾಷ್ಟ್ರದ ಬೌಂಡ್ರಿ ಮುಕ್ತ ಆದ ನಂತರ ಚಡಚಣ ಗ್ರಾಮಕ್ಕೆ ಹೋಗುವವರೆಗೂ ಸುಮಾರು ಐದು ಕಿಲೋಮೀಟರ್ಗಳ ಕಡೆ ತನಕ ಏನಿದೆಯಲ್ಲ ಈ ರಸ್ತೆ ಹೇಳಿಕೊಳ್ಳಕ್ಕೂ ಆಗದಷ್ಟು ಅಂದ್ರೆ ಖರಾಬ್ ಆಗಿದೆ. ಅಷ್ಟೊಂದು ದೊಡ್ಡ ದೊಡ್ಡ ಖಡ್ಡಗಳಿವೆ ಇಲ್ಲಿ. ಬೈಕ್ಗಳು ಕೂಡ ಹೋಗೋದಿಲ್ಲ, ಕಾರ್ಗಳು ಕೂಡ ಹೋಗೋದಿಲ್ಲ, ದೊಡ್ಡ ದೊಡ್ಡ ಬಸ್ ಚಾಲಕರಿಗೂ ಕೂಡ ಒಂದು ದೊಡ್ಡದಾದಂತಹ ಒಂದು ಸಮಸ್ಯೆ ಆಗ್ತಾ ಇದೆ ಅಂತ ಇಲ್ಲಿ ನಾವೊಂದು ಆ, ತಿರುಗಾಡುವಂತಹ ಸವಾರ ಹೇಳ್ತಾ ಇದ್ದಾರೆ. ಇಲ್ಲಿ ಸಾಮಾಜಿಕವಾಗಿ ಅಂದ್ರೆ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಒಬ್ರು ಹೇಳಿದ್ರು, ಇವಾಗ ನಾವು ಒಂದು ಪೇಷಂಟ್ ಅನ್ನ ತಗೊಂಡು ಹೋಗ್ತಾ ಇದೀವಿ, ಈ ಖಡ್ಡಾದಲ್ಲಿ ಅವರು ಕೂಸ್ ಕೂಡ ಫೇಲ್ ಆಯ್ತು ಅಂತ ಹೇಳ್ಬಿಟ್ಟು. ಇಷ್ಟೆಲ್ಲ ಆದ್ರೂ ಕೂಡ ಯಾಕೆ ಇನ್ನು ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಿಲ್ಲ ಅನ್ನೋದು ಇಲ್ಲಿ ಜನರ ಪ್ರಶ್ನೆ ಆಗಿದೆ. ಇಂತಹ ಸಾರ್ವಜನಿಕವಾಗಿ ತಿರುಗಾಡುವಂತಹ ಈ ಜಾಗ ಏನಿದೆ, ಇದಕ್ಕೆ ಪ್ರಾಧಾನ್ಯತೆ ಯಾಕೆ ಕೊಡೋದಿಲ್ಲ ಅನ್ನೋದು ಸಾಕಷ್ಟು ಇಲ್ಲಿ ಸಾರ್ವಜನಿಕರ ಒಂದು ಮನವಿಯಾಗಿದೆ. ಈಗ ಇಲ್ಲಿ ನೋಡ್ಬೋದು ತಾವು, ಎಷ್ಟೊಂದು ಗಾಡಿಗಳು ವೆಹಿಕಲ್ಗಳು ನಿಂತಿವೆ. ತಮ್ಗೆ ಎಲ್ಲೋ ಒಂದ್ ಕಡೆ ನಮ್ಗೆ ಆನ್ಸರ್ ಸಿಗುತ್ತಾ ಅಂತ ಕಾದ್ ನೋಡ್ತಾ ಇದ್ದಾರೆ. ಯಾಕಂದ್ರೆ ಅಷ್ಟೊಂದು ದೊಡ್ಡ ದೊಡ್ಡ ಖಡ್ಡಗಳು ಇಲ್ಲಿ ಬಿದ್ದಿವೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಇಲ್ಲಿಯ ಶಾಸಕರು ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿದೆ. ಇದು ಆ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಇದೊಂದು ಸಮಸ್ಯೆ ಆಗ್ಬಿಟ್ಟಿದೆ. ಯಾಕೆಂದ್ರೆ ರಸ್ತೆ ಅನ್ನೋದು ಒಂದು ಜೀವನದ ಒಂದು ಆ ಭಾಗ ಅಂದ್ರೂ ತಪ್ಪಾಗಲಾರದು. ಯಾಕೆಂದ್ರೆ ಸಾರಿಗೆ ವ್ಯವಸ್ಥೆ ಪ್ರತಿಯೊಬ್ಬರಿಗೂ ಕೂಡ ಸಂಬಂಧಪಟ್ಟದಿಲ್ಲಿ. ಬಸ್ ವ್ಯವಸ್ಥೆ ಆಗಿರ್ಬೋದು, ವೆಹಿಕಲ್ ಆಗಿರ್ಬೋದು. ಆಗ್ಲೇ ಒಬ್ರು ಡಾಕ್ಟರ್ ಹೇಳ್ತಾ ಇದ್ರು, ನಾವು ಪ್ರತಿದಿನ ಓಡಾಡ್ತಾ ಇರ್ತೀವಿ, ಯಾವ್ದಾದ್ರು ಒಂದು ಪೇಷಂಟ್ಗೆ ಹೋಗ್ಬೇಕು ಅಂತಂದ್ರೆ ಇದು ಆಗೋದಿಲ್ಲ ಇಲ್ಲಿ ಅಂತ ಒಂದು ಸಮಸ್ಯೆ ಇಲ್ಲಿ ಉದ್ಭವವಾಗಿ ಕಾಣಿಸ್ತಾ ಇದೆ. ಆದಷ್ಟು ಬೇಗ ಇದಕ್ಕೆ ಒಂದು ಆ, ಏನಾದ್ರೂ ಅರ್ಥ ಸಿಗಬೇಕು ಅನ್ನೋ ಮಾತು ಸಾರ್ವಜನಿಕರದಾಗಿದೆ.